ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಲಕ್ಷ್ಮಿ ಬರ್ತಾಳೆ ಬರ್ತಾಳೆ ಬರ್ತಾಳೆ. ಫೈನಲಿ ಲಕ್ಷ್ಮಿ ಬಂದೇ ಬಿಟ್ಲು. ಲಕ್ಷ್ಮಿಯ ಎಂಟ್ರಿ ಖಂಡಿತವಾಗ್ಲೂ ಕಾವೇರಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳಬಹುದು. ಹಾಗಿದ್ರೆ ಲಕ್ಷ್ಮಿಯ ಎಂಟ್ರಿ ಇಲ್ಲಿ ಕಾವೇರಿಗೆ ಇನ್ನೆಲ್ಲವಾಗಿ ಕಾಡ್ತಾ ಇದೆ ಅಂತಾನೂ ಹೇಳ್ಬಹುದು. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ ಕೀರ್ತಿ ಏನೂ ತಪ್ಪೇ ಮಾಡಿಲ್ಲ, ಕೀರ್ತಿ ಯಾವುದೇ ರೀತಿಯಲ್ಲೂ ತೊಂದರೆ ಕೊಟ್ಟಿಲ್ಲ ಅಂದರೆ ಸೌದಾಮಿನಿಯವರು ಲಕ್ಷ್ಮಿನ ಕೆರೆಗೆ ತಳ್ಳಿದ್ದು ಸುಳ್ಳ ಅಂತ ಕೇಳಿದಾಗ ಅದು ಹೀಟ್ ಆಫ್ the moment ಆಯಿತು ಅಂತ ಹೇಳ್ತಾರೆ. ತದನಂತರ ಕೀರ್ತಿ ಕಟಕಟೆಗೆ ಬರಬೇಕಾಗತ್ತೆ. ವೈಷ್ಣವ್ಗೆ ಒಂದು ಕಾಲ್ ಬರುತ್ತೆ. ಕಾಲ್ ಮಾಡಿದ್ದು ಬೇರೆ ಯಾರೂ ಅಲ್ಲ, ಆಶ್ರಮದ ಶಾಂತ ಅವರು. Because ಆ ಒಂದು ಪಟಾಕಿ ವಿಷಯವಾಗಿ ಗೊತ್ತಾಗಿರೋ ಸತ್ಯವನ್ನ ಹೇಳಬೇಕು ಅನ್ನೋ ಕಾರಣಕ್ಕೆ ವೈಷ್ಣವ್ಗೆ ಕಾಲ್ ಮಾಡ್ತಾರೆ. ವೈಷ್ಣವ್ಗೆ ಕಾಲ್ ಮಾಡಿದ್ದೆ ಒಬ್ಬರು ವ್ಯಕ್ತಿ ಬಂದಿದ್ರು, ಅವ್ರಿಗೆ ನಾವು ಪಟಾಕಿ ಆರ್ಡರ್ ಕೊಟ್ಟಿದ್ದು, ಬಟ್ ಅವ್ರನ್ನ ಆಕ್ಸಿಡೆಂಟ್ ಮಾಡಿ ಬೇರೆ ಯಾರೋ ಆ ಜಾಗದಲ್ಲಿ ತಂದು ಪಟಾಕಿ ಇಟ್ಟಿದ್ದಾರೆ, ಗೊಂಬೆ ಕೂಡ ಇಟ್ಟಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ಗೊತ್ತಾಗ್ತದೆ ಖಂಡಿತವಾಗ್ಲೂ ಕೂಡ ಇಲ್ಲಿ ಪ್ಲಾನ್ಡ್ ಆಗಿ ಲಕ್ಷ್ಮಿ ಅವ್ರನ್ನ ಸಾಯಿಸಿದ್ದಾರೆ, ಇದು ಆಕ್ಸಿಡೆಂಟ್ ಆಗಿರೋದಲ್ಲ, ಖಂಡಿತವಾಗ್ಲೂ ಇದು ಮರ್ಡರ್ ಆಗಿದೆ ಅನ್ನೋ ವಿಷಯವನ್ನ ತಿಳಿಸ್ತಾರೆ. ಈ ಕಡೆ ಸೌದಾಮಿನಿಯವರು ಕೀರ್ತಿನ ವಿಚಾರಣೆ ಮಾಡಕ್ ಹೋಗ್ಬೇಕು. ಅಷ್ಟರಲ್ಲಿ ವೈಷ್ಣವ್ ಓಡಿ ಬರ್ತಾನೆ ಕೀರ್ತಿ ಹತ್ರ. ನಿನ್ಗೆ ಆ ಒಂದು ರಾಣಿ ಬೊಂಬೆ ಹೇಗೆ ಸಿಕ್ತು ಕೀರ್ತಿ ಅಂತ ಕೇಳ್ತಿದ್ರೆ ಈ ಕಡೆ ಜಡ್ಜ್ ಏನ್ರಿ ಎಷ್ಟ್ ಸತಿ ಹೇಳ್ಬೇಕು ನಿಮ್ಗೆ, ಏನೇ ಮಾತಾಡೋಂಗಿದ್ರು ಕಟಕಟೆ ಒಳಗಡೆ ಬಂದು ಮಾತನಾಡಿ ಅಂತ ಹೇಳ್ತಾರೆ. ಜೊತೆಗೆ ನಿನ್ಗೆ ಹೇಗೆ ರಾಣಿ ಬೊಂಬೆ ಸಿಕ್ತು ಅಂತ ಹೇಳಿ ಕಟಕಟೆಗೆ ಬಂದು ವೈಷ್ಣವ್ ಕೇಳ್ತಿದ್ರೆ ಅದು ನನ್ನ ರಾಣಿ ಬೊಂಬೆ ಅಂತ ಹೇಳಿ ಕೀರ್ತಿ ಅಲ್ಲಿಂದ ಹೋಗಿ ಕುತ್ಕೋತಾಳೆ. ನಂತರ ಈ ಕಡೆ ಏನಿದು ಅಂತ ಕೇಳ್ತಿದ್ರೆ ಈ ಕಡೆ ವೈಷ್ಣವ್ ನನ್ನ ಹೆಂಡತಿ ಲಕ್ಷ್ಮಿಯವರು ಆ ರಾವಣ ದಹನದಲ್ಲಿ ಸಾಯ್ಲಿಲ್ಲ, ಅವರನ್ನ ಯಾರೂ ಖಂಡಿತವಾಗ್ಲೂ ಪ್ಲಾನ್ ಮಾಡಿ ಮರ್ಡರ್ ಮಾಡಿದ್ದಾರೆ. ಯಾಕಂದ್ರೆ ಯಾರು ಪಟಾಕಿ ಇಡ್ಬೇಕಿತ್ತು ಅವ್ರನ್ನ ಆಕ್ಸಿಡೆಂಟ್ ಮಾಡಿ ಅವ್ರ ಜಾಗದಲ್ಲಿ ಬೇರೆ ಯಾರು ಬಂದು ಬೊಂಬೆ ಇಟ್ಟು ಲಕ್ಷ್ಮಿ ಅಲ್ಲಿಗೆ ಹೋಗೋ ಹಾಗೆ ಮಾಡಿ ಟ್ರ್ಯಾಪ್ ಮಾಡಿ ಲಕ್ಷ್ಮಿನ ಸಾಯಿಸಿದ್ದಾರೆ ಅನ್ನೋ ಸತ್ಯವನ್ನ ಹೇಳ್ತಾರೆ. ಈ ವಿಷಯ ಕೇಳ್ತಿದ್ದಾಗೆ ಆ ಕಡೆ ಚಿಂಗಾರಿ ಕಾವೇರಿ ಖಂಡಿತವಾಗ್ಲೂ ವಿಲವಿಲ ಅಂತ ಒದ್ದಾಡಿ ಹೋಗ್ತಾರೆ. ಈ ಕಡೆ ನಾನು ಕಟ್ಕಟ್ಟಿಗೆ ಹೋಗ್ಬೇಕಾಗುತ್ತೇನೋ, ಮುಗೀತಲ್ಲ ಕತೆ, ಇವ್ರ ಜೊತೆ ಸೇರ್ಕೊಂಡು ನನ್ನ ಬದುಕಿಗೆ ಪಟಾಕಿ ಹಚ್ಬಿಟ್ರಲ್ಲ, ಸಿಕ್ಕಬಿದ್ನಲ್ಲ ಅಂತ ಚಿಂಗಾರಿ ಅನ್ಕೋತಿದ್ದಾರೆ. ನಂತರ ಈ ಕಡೆ ಜಡ್ಜ್ಗೆ ಏನೂ ಕೂಡ ಅರ್ಥ ಆಗೋದಿಲ್ಲ, ಏನ್ರಿ ಹೇಳ್ತಿದ್ದಾರೆ ಅವರು ಅಂತ ಸೌದಾಮಿನಿ ಅವ್ರನ್ನ ಕೇಳಿದ್ದಕ್ಕೆ ಸೌದಾಮಿನಿ ಅವರು ಇವ್ರ ಹೆಂಡತಿ ಮೊನ್ನೆ ಒಂದು ಪಟಾಕಿ ಇದ್ರಲ್ಲಿ ಆಕ್ಸಿಡೆಂಟ್ ಅಲ್ಲಿ ತೀರ್ ಹೋದ್ರು, ರಾವಣ ದಹನದಲ್ಲಿ ಅವರು ಕೂಡ ಸುಟ್ಟು ಭಸ್ಮವಾಗ್ಬಿಟ್ರು ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ವೈಷ್ಣವ್ ಅವರೇ, ನಿಮ್ಮನ್ನ ಒಂದು ಪ್ರಶ್ನೆ ಕೇಳಬೇಕು, ನೀವೇನೋ ಈಗ ಒಂದು ವಿಷಯ ಹೇಳಿದ್ರಿ ಅಲ್ವಾ, ಕೀರ್ತಿನ ಬಂದು ಕೇಳಿದ್ರಲ್ವಾ, ಯಾಕೆ ಕೀರ್ತಿನ ಬಂದು ಕೇಳಿದ್ರಿ ಅಂತ ಕೇಳ್ತಿದ್ದಾರೆ. ಅದು ಕೀರ್ತಿ ಮನೆಯಲ್ಲಿ ನಾನು ಆ ಬೊಂಬೆ ನೋಡಿದೆ, ಅದೇ ಕಾರಣಕ್ಕೆ ನಾನು ಕೀರ್ತಿನ ಕೇಳಿದೆ ಅಂತ ಇಲ್ಲಿ ವೈಷ್ಣವ್ ಹೇಳೋಕೆ ಮುಂದಾಗ್ತಿದ್ದಾರೆ. ಹೌದಾ, ಕೀರ್ತಿ ರೂಮಲ್ಲಿ ಆ ಬೊಂಬೆ ಇತ್ತ ಅಂದಾಗ ಹೌದು ಕೀರ್ತಿ ರೂಮಲ್ಲಿ ಬೊಂಬೆ ಇತ್ತು ಅಂತ ಹೇಳ್ತಾರೆ. ನೋಡಿದ್ರ, ಇಷ್ಟುವರೆಗೂ ಏನೇನೋ ಮಾತಾಡ್ತಿದ್ರಿ, ಕೀರ್ತಿ ಹಾಗಲ್ಲ ಹೀಗಲ್ಲ ಅಂತಿದ್ರಿ, ಆದ್ರೆ ಇವಾಗ ಗೊತ್ತಾಯ್ತಾ ಇದನ್ನೆಲ್ಲ ಮಾಡಿರೋದು ಯಾರು ಅಂತ? ನಿಜವಾಗ್ಲೂ ಲಕ್ಷ್ಮಿ ಮರ್ಡರ್ ಆಗಿದೆ, ಅದನ್ನ ಮಾಡಿರೋದು ಬೇರೆ ಯಾರು ಅಲ್ಲ ಕೀರ್ತಿನೇ ಅಂತಾರೆ. ಈ ಕಡೆ ಏನಪ್ಪಾ ಇದು ಅಂತ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಹೌದು, ಕೀರ್ತಿನೇ ಪ್ಲಾನ್ ಮಾಡಿ ಈ ಮರ್ಡರ್ ಮಾಡಿದಾಳೆ. ವೈಷ್ಣವ್ ಅಂದ್ರೆ ಅವಳಿಗೆ ತುಂಬಾನೇ ಪ್ರೀತಿ ಇದೆ, ಲಕ್ಷ್ಮಿ ಅದಕ್ಕೆ ಅಡ್ಡ ಬರ್ತಾಳೆ, ಅದೇ ಕಾರಣಕ್ಕೆ ಅವಳನ್ನ ಮುಗಿಸಿ ಈಗ ಈ ರೀತಿ ಮಾಡಿ ಅದನ್ನ ಕಾವೇರಿಯವ್ರ ಮೇಲೆ ಈ ರೀತಿ ಲಾಕ್ ಮಾಡೋಕೆ ಬಂದಿದ್ದಾಳೆ ಅಂತ ಹೇಳ್ತಿದ್ದಾಗೆ ಕಾವೇರಿಯವ್ರಿಗೆ ಬೀಸು ದಣ್ಣೆಯಿಂದ ತಪ್ಪಿಸ್ಕೊಂಡೆ ಅಂತ ಅನ್ಕೋತಾರೆ. ಈ ಕಡೆ ಕೃಷ್ಣಕಾಂತ್ ಅವರು ಎದ್ದದ್ದೆ ನನಗೆ ಮೊದಲೇ ಕೀರ್ತಿ ಮೇಲೆ ಡೌಟ್ ಇತ್ತು, ಇಂಥದ್ದೇ ಕೆಲಸ ಮಾಡ್ತಾಳೆ ಅಂತ. ಕೊನೆಗೂ ಅಂಥದ್ದೇ ಕೆಲಸ ಮಾಡಿಬಿಟ್ಲಲ್ಲ, ನನ್ನ ಮನೆ ಸೊಸೆನ ಕೊಂದುಬಿಟ್ಯಲ್ಲ ಪಾಪಿ ಅಂತಿದ್ರೆ ನಾನು ಏನೂ ಮಾಡಿಲ್ಲ ಮಾಡಿಲ್ಲ ಅಂತ ತುಂಬ ಇನ್ನೋಸೆಂಟ್ ಆಗಿ ಮಾತನಾಡ್ತಿದ್ದಾಳೆ ಕೀರ್ತಿ. ಅದರ ನಡುವೆ ಈ ಕಡೆ ಕಾರುಣ್ಯ ಅವರು ನನ್ನ ಮಗಳು ಏನೂ ಮಾಡೇ ಇಲ್ಲ, ಆದರೆ ಎಲ್ಲರೂ ಕೂಡ ನನ್ನ ಮಗಳ ಮೇಲೆ ಆಪಾದನೆ ಆಗ್ತಿದ್ದಾರೆ ಅಂತ ನೊಂದ್ಕೋತಾ ಇದ್ರೆ ಈ ಕಡೆ ಪಾರ್ಥ ಸಾರಥಿಯವರು ಸುಪ್ರೀತಾನ ಹೊರಗಡೆ ಕಳಿಸ್ತಾರೆ ಕಣ್ಸನ್ನೆ ಮಾಡಿ. ತದನಂತರ ಈ ಕಡೆ ವೈಷ್ಣವ್, ಪಾಪಿ ಎಂತ ಪಾಪದ ಕೆಲಸ ಮಾಡಿಬಿಟ್ಟೆ ನೀನು, ನನ್ನ ಹೆಂಡತಿ ಲಕ್ಷ್ಮಿಯವ್ರನ್ನೇ ಕೊಂದು ಬಿಟ್ಟಿಯಲ್ಲ, ಅವ್ರು ಯಾವತ್ತೂ ನಿನ್ನ ಕೈ ಬಿಡಲಿಲ್ಲ, ನಿನ್ಗೆ ಎಷ್ಟು ಫ್ರೀ ಇತ್ತು, ನಮ್ಮ ಮನೆಗೆ ಯಾವಾಗಾದ್ರೂ ಬರ್ಬೋದಿತ್ತು ಹೋಗ್ಬೋದಿತ್ತು, ಒಮ್ಮೆಲೆ ನಮ್ಮ ಮನೆಯವ್ರಿಗೆ ಯಾರಿಗೂ ನಿನ್ ಕಂಡ್ರೆ ಆಗ್ತಿರ್ಲಿಲ್ಲ, ಆದರೆ ನಿನ್ನ ಜೊತೆ ನಿಂತ್ಕೊಂಡಿದ್ದು ಲಕ್ಷ್ಮಿಯವರು, ಅಂಥವ್ರನ್ನೇ ಕೊಂದ್ಬಿಟ್ಯಲ್ಲ ಅಂತಿದ್ರೆ ನಾನು ಏನೂ ಕೊಂದಿಲ್ಲ, ನಾನು ಸುಮ್ಮನೆ ಏನೇನೋ ಮಾತಾಡ್ಬೇಡ, ನಂಗೆ ತುಂಬ ಕೋಪ ಬರ್ತದೆ, ಅದು ನನ್ನ ಬೊಂಬೆ ಅಂತ ಲಕ್ಷ್ಮಿ ಕೀರ್ತಿ ಹೇಳ್ತಿದ್ದಾಳೆ. ಆ ಬೊಂಬೆನೂ ನಿಂದಲ್ಲ, ನಾನು ನಿನ್ನವನಲ್ಲ, ನಾವಿಬ್ರು ಲಕ್ಷ್ಮಿಗೆ ಸೇರಿದವರು ಅಂತ ಹೇಳ್ತಾರೆ. ಕೀರ್ತಿ ನನ್ಗೆ ತುಂಬ ಬೇಜಾರಾಗ್ತದೆ, ಕೋಪ ಬರ್ತದೆ, ನನ್ಗೆ ಯಾವುದೂ ಇದನ್ನ ಕೇಳೋಕೆ ಆಗ್ತಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಕಾವೇರಿಯವರು ನನ್ನ ಸೊಸೆನ ಕೊಂದ್ಬಿಟ್ಯಲ್ಲ ನೀನು ಅಂತ ಹೇಳಿ ಕಾವೇರಿಯವರು ಹೆವಿ ಡ್ರಾಮಾ ಮಾಡೋಕೆ ಶುರು ಮಾಡ್ಕೋತಾರೆ. ನಂತರ ಕೀರ್ತಿ ಅಲ್ಲಿಂದ ಹೋದ್ರೆ ಈ ಕಡೆ ನನ್ನ ಹೆಂಡ್ತಿನ ಕೊಂದ್ಬಿಟ್ಟೆ ಪಾಪಿ, ನನ್ನ ಹೆಂಡ್ತಿನ ದೂರ ಮಾಡಿಬಿಟ್ಟೆ ಅಂತ ಗೋಳಾಡ್ತಿದ್ದಾನೆ ವೈಷ್ಣವ್. ಅಷ್ಟರಲ್ಲಿ ನನ್ನ ಯಾರು ಏನೂ ಮಾಡಿಲ್ಲ, ಕೀರ್ತಿ ನನಗೇನು ಮಾಡಿಲ್ಲ ಅಂತ ಹೇಳಿ ಕ್ಲಾಸ್ ಲುಕ್ನಲ್ಲಿ ಮಾಸಾಗೆ ಎಂಟ್ರಿ ಕೊಡ್ತಾಳೆ ಲಕ್ಷ್ಮಿ. ಲಕ್ಷ್ಮಿ ಎಂಟ್ರಿಗೆ ಎಲ್ಲರೂ ಕೂಡ ಹಾಗೆ ಅಬ್ಬಬ್ಬಾ ಹಾಟ ಹೀಟ್ ಆಗ್ತದೆ ಎಲ್ರಿಗೂ ಕೂಡ. ಅದರಲ್ಲೂ ಈ ಕಡೆ ಹೀಟ್ ಜಾಸ್ತಿ ಆಗ್ತಿರೋದು, ಟೆಂಪ್ರೇಚರ್ ಜಾಸ್ತಿ ಆಗ್ತಿರೋದು ಬೇರೆ ಯಾರಿಗೂ ಅಲ್ಲ, ಕಾವೇರಿ ಅವ್ರಿಗೆ. ಇಂಥ ಕೂಲ್ ಸಮಯದಲ್ಲೂ ಕೂಡ ತಣ್ಣ ಆಗದೆ ಈ ಕಡೆ ಹೀಟ್ ಆಗ್ತಿರೋ ಕಾವೇರಿ ಕತೆನ ಹೇಳೋಕ್ಕಾಗೋದಿಲ್ಲ. Because ಇಲ್ಲಿ ಕಾವೇರಿ ಅವರೇ ಎಲ್ಲವನ್ನ ಕೂಡ ಮಾಡಿದ್ದು, ಆದ್ರೆ ಬದುಕಿ ಹೇಗೆ ಬಂದ್ಲಪ್ಪ ಅಂತ ಪೇಚಾಡ್ತಾ ಇದ್ರೆ ಈ ಕಡೆ ಲಕ್ಷ್ಮಿ ಬಂದಿದ್ದೆ ನನ್ಗೇನು ಕೂಡ ಆಗಿಲ್ಲ ಅಂತ ಹೇಳ್ತಾರೆ. ನಿಜವಾಗ್ಲೂ ಲಕ್ಷ್ಮಿ ಅವರೇ ನೀವು ಬದುಕಿದ್ದೀರಾ ನೀವೇನಾ ಅಂದಾಗ ನಾನೇನೆ ಸ್ಪೆಕ್ ಹಾಕಿ ಬಂದಿದ್ದೇನೆ ಅಷ್ಟೇ, ಸ್ಪೆಕ್ಸ್ ಹಾಕಿರೋದಕ್ಕೆ ಕಾರಣ ಕಣ್ ಸ್ವಲ್ಪ ಉರಿತಾ ಇದೆ ಅಂದಾಗ, ಹಾಗಿದ್ರೆ ನೀವು ರಾವಣ ದಹನದಲ್ಲಿ ದಹಿಸಿ ಹೋಗ್ಲಿಲ್ವಾ ಅಂದಾಗ ಸುಟ್ಟು ಹೋಗ್ಬೇಕಿತ್ತು, ಆದ್ರೆ ದೇವ್ರು ಆ ಒಂದು ಕೆಟ್ಟತನನ ಸುಟ್ಟದೆ ಹೊರತು ನನ್ನನ್ನಲ್ಲ ಅಂತ ಹೇಳ್ತಾರೆ. ನಾನು ಬರ್ಲೇಬೇಕಾಗತ್ತೆ, ಯಾಕಂದ್ರೆ ಅತ್ತೆನ ನೋಡ್ಲೇಬೇಕಾಗತ್ತಲ್ವಾ ಅಂತ ಹೇಳೋದ್ರ ಮುಖಾಂತರ ತುಂಬಾ ಮಾರ್ಮಿಕವಾಗಿ ಮಾತನಾಡ್ತಿದ್ದಾರೆ. ಇಲ್ಲಿ ಲಕ್ಷ್ಮಿಯ ಮಾರ್ಮಿಕತೆ ಕಾವೇರಿಗೆ ತುಂಬಾ ಚೆನ್ನಾಗಿ ಅರ್ಥ ಆಗ್ತದೆ, ತನ್ನ ಸೊಸೆ ಬದುಕುದ್ಲು ಅಂತ ಅವರು ಡ್ರಾಮಾ ಮಾಡ್ತಿದ್ದಾರೆ. ಈ ಕಡೆ ವೈಷ್ಣವ್ ಲಕ್ಷ್ಮಿನ ಒಪ್ಕೋತಾರೆ ಒಪ್ಕೋತಾರೆ. ಈ ಕಡೆ ಎಲ್ರಿಗೂ ಕೂಡ ಖುಷಿ ಆಗತ್ ಖುಷಿ ಆಗ್ತದೆ. ಗಂಗಕ್ಕ ಅಂತೂ ಇದನ್ನ ಕಣ್ಣಲ್ಲಿ ನಂಬೋಕೆ ಆಗ್ತಿಲ್ಲ, ಲಕ್ಷ್ಮಕ್ಕ ಬದುಕಿ ಬಂದಿರುವುದನ್ನ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಕೀರ್ತಿ ಬರ್ತಾಳೆ. ಕೀರ್ತಿ ಬಂದಿದ್ದೆ, ಲಕ್ಷ್ಮಿ ನೀನ್ ಬಂದ್ಯಾ, ನಿನ್ಗೋಸ್ಕರನೇ ವೆಯ್ಟ್ ಮಾಡ್ತಿದ್ದೆ ಅಂದಾಗ ನಾನು ಬಂದಿದ್ದೀನಿ ಅಂತ ಹೇಳ್ತಾರೆ. ಹಾಗಿದ್ರೆ ಬಾ, ಇವ್ರು ಯಾರು ಸರಿ ಇಲ್ಲ, ಹೋಗೋಣ ಅಂತ ತುಂಬಾ ಇನ್ನೋಸೆಂಟ್ ಮುಗ್ಧತೆ ಇಟ್ಕೊಂಡು ಮಾತಾಡ್ತಿದ್ರೆ ಈ ಕಡೆ ಲಕ್ಷ್ಮಿಗೆ ಅನುಮಾನ ಬರ್ಬೋದು ಯಾರಿಗಾದ್ರೂ ಅಂತ ಹೇಳಿ ಅದನ್ನ ಮ್ಯಾನೇಜ್ ಮಾಡೋಕೆ ನೋಡ್ತಿದ್ದಾಳೆ. ಫೈನಲಿ ಇಲ್ಲಿ ಕಾವೇರಿ ಮುಖವಾಡ ಕಳ್ಸೋಕೆ ಬಂದಿರೋ ಲಕ್ಷ್ಮಿ ಶತಸಿದ್ಧವಾಗಿ ಬಂದಿದ್ದಾರೆ. ಇಷ್ಟೆಲ್ಲ ಮಾಡಿದ್ಮೇಲೆ ಖಂಡಿತ ಕಾವೇರಿ ಮುಖವಾಡ ಕಳ್ಸದೇ ಇರ್ತಾರ? ಖಂಡಿತ ಇಲ್ಲ. ಇಲ್ಲಿ ಕಾವೇರಿ ಮಾಡಿದ್ದೇನು ಅನ್ನೋದನ್ನ ಸಾಕ್ಷಿ ಸಮೇತ ಪ್ರೂವ್ ಮಾಡೋದಕ್ಕೆ ಬಂದಿರೋ ಲಕ್ಷ್ಮಿ ಕಾವೇರಿಗೆ ಶಿಕ್ಷೆ ಕೊಡಿಸೋದ್ರಲ್ಲಿ ಯಶಸ್ವಿ ಆಗ್ತಾಳ. ಗೆಲುವು ಲಕ್ಷ್ಮಿದಾಗತ್ತಾ? ಏನಾಗತ್ತೆ ಮುಂದಿನ.